ನಮಸ್ಕಾರ ಆತ್ಮೀಯರೇ, ತಮ್ಮೆಲ್ಲರಿಗೂ ಮೈಸೂರುಪೋಸ್ಟ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಒಂದು ಮಾಹಿತಿಯನ್ನು ಹೊತ್ಕೊಂಡು ಬರ್ತಾ ಇದ್ದೀನಿ. ಇದೊಂದು ಪ್ರವಾಸಕ್ಕೆ ಸಂಬಂಧಪಟ್ಟಂಥ ಒಂದು ಸಂಚಿಕೆ. ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಹಾಗೆ ಮಧ್ಯಪ್ರದೇಶ ಈ ಒಂದು ರಾಜ್ಯಗಳಲ್ಲಿ ನಾವು ಕೆಲವೊಂದು ಜಾಗಗಳಿಗೆ ಭೇಟಿ ಕೊಟ್ವಿ. ಅದು ಹೇಗಿತ್ತು ನಮ್ಮ ಪ್ರವಾಸ, ಏನೇನು ಅನುಭವ ಬಂತು, ಏನೇನು ನೋಡಿದ್ವಿ, ಇದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಕಾಡಿದೆ, ದೇವಸ್ಥಾನಗಳಿದೆ, ರಸ್ತೆಯ ಅನುಭವಗಳಿದೆ, ಹೋಟೆಲ್ಗಳ ಪರಿಚಯ ಇದೆ, ಜೊತೆಗೆ ನಾವು ಹೇಗೆ ಇದು ಮಾಡಿದ್ವಿ ಅನ್ನೋದು, ಪ್ರವಾಸ ಮಾಡಿದ್ವಿ ಅನ್ನೋದೆಲ್ಲ ಮಾಹಿತಿ ನಿಮ್ಮ ಮುಂದೆ ಮುಂದಿನ ಸಂಚಿಕೆಗಳಲ್ಲಿ ಬಿಚ್ಕೊಳ್ತಾ ಹೋಗುತ್ತೆ. ಈಗ ನಾನು ಮೊದಲನೇದಾಗಿ ನಿಮಗೆ ಒಂದು ವಿನಂತಿ, ಮೈಸೂರುಪೋಸ್ಟ್ ಯೂಟ್ಯೂಬ್ ಚಾನಲ್ಗೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಸಹಿತ ಈ ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ನಿಮ್ಮ ಒಂದು ಭರವಸೆಯ ಪ್ರೋತ್ಸಾಹದ ಮಾತನ್ನು ಆಡಿ ಅವ್ರನ್ನೂ ಸಹಿತ ಈ ಪಯಣದಲ್ಲಿ ಸೇರಿಸ್ಕೊಳ್ಳಿ. ಈಗ ನಮ್ಮ ಒಂದು ಈ ಪ್ರವಾಸದ ವಿಚಾರಕ್ಕೆ ಬಂದಾಗ, ನಮ್ಮ ಪ್ರವಾಸದ ಸಿದ್ಧತೆ ಹೇಗಿತ್ತು, ಏನೆಲ್ಲ ನಾವು ಸಿದ್ಧತೆಗಳು ಮಾಡ್ಕೊಂಡ್ವಿ, ಹೇಗೆ ಮಾಡ್ಕೊಂಡ್ವಿ, ಏನೇನು ಎಸೆನ್ಷಿಯಲ್ ಆಗಿ ತೊಗೊಂಡೋಗ್ಬೇಕು, ಯಾತಕ್ಕೆ ಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ಕೆಲವೊಂದು ಮಾಹಿತಿಗಳನ್ನ ತಿಳಿಸ್ತೀನಿ. ಆ ಒಂದು ಮಾಹಿತಿಗಳನ್ನ ಏನೇನು ನಾವು ಸಿದ್ಧತೆ ಮಾಡಿಕೊಂಡು ಅನ್ನೋದನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಬನ್ನಿ, ನಮ್ಮ ಸಿದ್ಧತಾ ಒಂದು ವಿಚಾರಕ್ಕೆ ನಾವೀಗ ತೆರಳೋಣ. ಒಳಗಡೆ ಬಂದಿದ್ದೀವಿ. ಮೊದಲನೇದಾಗಿ ನಮಗೆ ಈ ಒಂದು ಟೈರ್ ಪ್ರೆಷರ್ ಮಾನಿಟರ್, ಇದು ನಮಗೆ ಗಾಡಿನ ತೆಗಿಬೇಕಾದ್ರೆ ಅಥವಾ ಯಾವುದಾದ್ರೂ ಒಂದು ಟೈರ್ನಲ್ಲಿ ಗಾಳಿ ಕಡಿಮೆ ಇದ್ದರೆ ನಿಮಗೆ ತಕ್ಷಣವೇ ನಿಮಗೆ ಡ್ರೈವಿಂಗ್ ಸೀಟಲ್ಲೇ ಗೊತ್ತಾಗುತ್ತೆ. ಸೊ ಇದು ನಿಮಗೆ ನೋಡಿ, ಇಲ್ಲಿ ನಿಮಗೆ ರೀಡಿಂಗ್ ಕಾಣಿಸ್ತಾ ಇದೆ. ನಿಮಗೆ TRP ಇದರಲ್ಲಿ ರೀಡಿಂಗ್ ಕಾಣಿಸ್ತಾ ಇದೆ. ಎಡಭಾಗದ ಮುಂಭಾಗ, ಬಲಭಾಗದ ಮುಂಭಾಗ, ಎಡಭಾಗದ ಹಿಂಭಾಗ, ಬಲಭಾಗದ ಹಿಂಭಾಗ, 4 ಟೈರ್ಗಳ ರೀಡಿಂಗನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದೆ. ಆನಂತರ ನಾವಿಲ್ಲಿ ಬರಬೇಕಿರೋದು ನಮ್ಮ ಆ್ಯಂಡ್ರಾಯ್ಡ್ ಸಿಸ್ಟಮ್. ಇವತ್ತಿನ ದಿನ ಎಲ್ಲ ಕಾರ್ಗಳಲ್ಲೂ ಆ್ಯಂಡ್ರಾಯ್ಡ್ ಸಿಸ್ಟಮ್ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ವಿಶೇಷವಾಗಿ ಹೇಳುವಂಥದ್ದೇನಿಲ್ಲ. ನೀವು ವಾಹನ ಚಾಲನೆ ಮಾಡಬೇಕಾದ್ರೆ ಅಗತ್ಯವಿರುವಂಥ ಈ ಎಲ್ಲ ಮಾಹಿತಿ ಇದನ್ನು ಹೊಂದ್ಕೊಳ್ಳುತ್ತೆ. ನೀವು ಬ್ಲೂಟೂತ್ ಇರೋದ್ರಿಂದ ನೀವು ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಹ್ಯಾಂಡ್ಸ್ ಫ್ರೀಯಾಗಿ ಮಾತಾಡ್ಬೋದು ಡ್ರೈವಿಂಗ್ ಮಾಡ್ತಾ. ಆದರೆ ವಾಹನ ಚಾಲನೆ ಒಂದು ಇದರಲ್ಲಿ ನಿಯಮಾವಳಿ ಪ್ರಕಾರ ಇದಕ್ಕೆ ಅವಕಾಶ ಇರೋದಿಲ್ಲ. ಯಾವುದೇ ಕಾರಣಕ್ಕೆ ವಾಹನ ಚಾಲನೆ ಮಾಡ್ತಾ ನೀವು ದೂರವಾಣಿ ಮೂಲಕ ಮಾತಾಡೋದನ್ನು ಆ ನಿಯಮಾವಳಿ ಪ್ರತಿಬಂಧಿಸುತ್ತೆ. ಅನಿವಾರ್ಯ ಸಂದರ್ಭದಲ್ಲಿ ನೀವು ಇದನ್ನು ಉಪಯೋಗಿಸೋದಕ್ಕೆ ಅವಕಾಶ ಇದೆ. ಇದು ನೆಕ್ಸ್ಟು ನಿಮಗೆ ನ್ಯಾವಿಗೇಷನ್ ಮಾಡೋದಕ್ಕೆ, ಮ್ಯಾಪ್ಗೆ ನಿಮಗೆ ಬಹಳವಾಗಿ ಈ ಒಂದು ನಮಗೆ ಅವಕಾಶ ಕೊಡುತ್ತೆ. ನೋಡಿ, ನಾವು ಎಲ್ಲಿಂದ ಹೋಗಬೇಕು, ಹೇಗೆ ಬರಬೇಕು ಅನ್ನೋದ್ರ ಬಗ್ಗೆ ಮ್ಯಾಪನ್ನು ಡಿಸ್ಪ್ಲೇ ಮಾಡೋದ್ರಲ್ಲೂ ಇದು ನಮಗೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ಲೊಕೇಶನ್ಲಿದ್ದೀವಿ, ಇನ್ನೂ ನಾವು ಹೋಗಬೇಕಾದ ದೂರ ಎಷ್ಟು ದೂರ ಇದೆ ಇತ್ಯಾದಿಗಳನ್ನೆಲ್ಲ ಇದು ನಮಗೆ ತೋರಿಸ್ಕೊಡುತ್ತೆ. ಹಾಗಾಗಿ ಜೊತೆಗೆ ಇದು ಹೋಗ್ತಾ ಇರ್ಬೇಕಾದ್ರೆ ನಮಗೆ ಈ ಒಂದು ಇದರಲ್ಲಿ ಈ ಕಾರ್ನಲ್ಲಿ ನಾನು ವಿಶೇಷವಾಗಿ ಇದು ಒಂದನ್ನು ನಾನು ಪ್ರಿಫರ್ ಮಾಡ್ತೀನಿ. ಏಕೆಂದರೆ ಜಾಸ್ತಿ ದೂರ ಪ್ರಯಾಣ ಮಾಡುವಂಥ ಯಾರೇ ಇದ್ದರೂ ಇದೊಂದು ಆ್ಯಂಡ್ರಾಯ್ಡ್ ಕಾಲಿಂಗ್ ಸಿಸ್ಟಮ್ ಏನಿದೆ ಇದು ಬಹಳವಾಗಿ ನಿಮಗೆ ಅನುಕೂಲ ಮಾಡಿಕೊಡುತ್ತೆ. ಇದನ್ನು ನೀವು ಸಹಿತ ನಿಮ್ಮ ಕಾರ್ಗಳಲ್ಲಿ ಹಾಕ್ಕೊಂಡ್ರೆ ನಿಮ್ಮ ಬಹಳಷ್ಟು ಅನುಕೂಲ ಆಗುತ್ತೆ. ಯಾತಕ್ಕೆ ಅನುಕೂಲ ಆಗುತ್ತೆ ಅಂತಂದರೆ, ಆ್ಯಂಡ್ರಾಯ್ಡ್ ಸಿಸ್ಟಮಲ್ಲಿ ಕೆಲವೊಂದು ಸರಿ ಮ್ಯಾಪ್ ಹಾಕ್ಕೊಂಡ್ರೆ ನೀವು ನಿಮ್ಮ ಇದರಲ್ಲಿರುವಂಥ ಪೆನ್ಡ್ರೈವಲ್ಲಿರುವಂಥ ಯಾವುದೋ ಹಾಡುಗಳನ್ನೇ ಆಗಲಿ, ಕೆಲವೊಂದು ಸರಿ ನಿಮ್ಮ ಟೆಲಿಫೋನ್ ಕಾನ್ವರ್ಸೇಷನ್ ಆಗಲಿ ಅದಕ್ಕೆ ತೊಂದರೆ ಉಂಟಾಗುತ್ತೆ. ಇದರಲ್ಲಿ ಏನಾಗುತ್ತೆ, ಪ್ರೀಲೋಡೆಡ್ ಇದಿರೋದ್ರಿಂದ, ಮ್ಯಾಪ್ ಇರೋದ್ರಿಂದ ನೀವು ಇದರಲ್ಲಿ ಒಂದು ಮೊಬೈಲ್ದು ಸಿಮ್ ಕಾರ್ಡ್ ಸಹಿತ ಇರೋದ್ರಿಂದ ಇದೇ ಆಟೋಮೆಟಿಕ್ಕಾಗಿ ಚಾಲನೆ ಮಾಡಿಕೊಂಡು ತನ್ನ ಮ್ಯಾಪನ್ನ ಅಕ್ಯುರೇಟ್ ಲೊಕೇಶನ್ನ ನಿಮಗೆ ಇದು ಮಾಡುತ್ತೆ. ಇದು ಒಂದರಲ್ಲಿ ಬರೀ ಒಂದೇ ಅಲ್ಲ, ನಿಮಗೆ 3-4 ಮ್ಯಾಪಿಂಗ್ದು ಅವಕಾಶ ಇದೆ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ನಾವೆಲ್ಲ ಗೂಗಲ್ ಅಷ್ಟೇ ಯೂಸ್ ಮಾಡ್ತೀವಿ. ಇದೊಂದು ವೇಸ್ ಅಂತ ಇದೆ, ಇದನ್ನು ಸಹಿತ ನಿಮಗೆ ಬಹಳ ಅನುಕೂಲ ಮಾಡಿಕೊಡುತ್ತೆ. ನೀವು ಹಣ ಕೊಟ್ಟು ಕೊಂಡ್ಕೊಳ್ಳೋದೇ ಆದರೆ ಮ್ಯಾಪ್ ಮೈ ಇಂಡಿಯಾ ಅಂತ ಹೇಳ್ಬಿಟ್ಟು ಇದೊಂದಿದೆ. ಜೊತೆಗೆ ಇದು ಅಷ್ಟೇ ಮ್ಯಾಪ್ ಮೈ ಇಂಡಿಯಾ ಅಂತಿದೆ, ನ್ಯಾವಿ ಮ್ಯಾಪ್ಸ್ ಅಂತಿದೆ. ಇದೆಲ್ಲ ನಿಮಗೆ ಬಹಳವಾಗಿ ದೂರದ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡೋಂಥ ಒಂದು ಆ್ಯಪ್ಗಳು, ನಿಮ್ಮ ಇದಕ್ಕೆ ಅತ್ಯವಶ್ಯಕವಾಗಿ ಬೇಕಾದಂಥ ಆ್ಯಪ್ಗಳು. ಸೊ ಈ ಒಂದು ಇದರಲ್ಲಿ ಆ್ಯಂಡ್ರಾಯ್ಡ್ ಸಿಸ್ಟಮ್ದು ಈ ಒಂದು ಕಾರ್ ಲಿಂಕ್ ಮತ್ತು ಆ್ಯಂಡ್ರಾಯ್ಡ್ ಸಿಸ್ಟಮ್ ನಿಮ್ಮ ಕಾರಿಗೆ ಇವತ್ತಿನ ಅಗತ್ಯ ಅಂತ ಅನ್ನೋದು ಗೊತ್ತಾಗಿರುತ್ತೆ. ಆಮೇಲೆ ನಾವು ಏನು ಮಾಡ್ತೀವಿ, ವಾಹನ ಚಾಲನೆ ಮಾಡಬೇಕಾದ್ರೆ ಬಹಳ ಬಿಸಿಲಿರುತ್ತೆ, ಕೆಲವು ಕಡೆ ತುಂಬ ಬಿಸಿಲಿರುತ್ತೆ. ಆ ಬಿಸಿಲು ತಡ್ಕೊಳ್ಳೋಕ್ಕಾಗಲ್ಲ, ಕಣ್ಣಿಗೆ ಹೊಡಿತಾ ಇರುತ್ತೆ. ಅದು ಸಾಮಾನ್ಯವಾಗಿ ಮುಂಜಾವಿನ ಉದಯಿಸುವ ಸೂರ್ಯ ಸ್ವಲ್ಪ ಮೇಲ್ಗಡೆ ಬಂದಾಗ ಪ್ರಖರವಾದ ಬಿಸಿಲು ಬರುತ್ತೆ. ಕೆಲವೊಂದು ಸರಿ ಟಾರ್ ರಸ್ತೆ ಮೇಲೆ ಇದು ಬಿದ್ದು ನಮ್ಮ ಕಣ್ಣಿಗೆ ತುಂಬ ಶಾಖ ಕೊಡ್ತಾ ಇರುತ್ತೆ. ಅಂತಹ ಒಂದು ಇದಕ್ಕೆ ನಿಮಗೆ ಈ ವೈಸರ್ ಅಂತ ಹೇಳಿ ಬರುತ್ತೆ. ಇದನ್ನು ನೀವು ಅಮೆಜಾನ್ನಲ್ಲಿ ಬೇಕಾದ್ರೆ ತರಿಸ್ಕೊಳ್ಬೋದು. ಇದರಲ್ಲಿ ನೋಡಿ, ಬೆಳಗಿನ ಹೊತ್ತು ಸೂರ್ಯನ ಪ್ರಖರ ಜಾಸ್ತಿ ಇದ್ದಾಗ ಈ ಒಂದು ಇದನ್ನು ನಾವು ಉಪಯೋಗಿಸ್ಕೊಳ್ಬೋದು. ಹಾಗೆ ರಾತ್ರಿ ವೇಳೆ ಪ್ರಖರವಾದ ಬೆಳಕು ಬರ್ತಾ ಇರುತ್ತೆ. ಎದುರುಗಡೆ ವಾಹನಗಳಿಂದ ನಾವು ಕಣ್ಣೇ ಬಿಡೋದಕ್ಕಾಗಲ್ಲ, ಅಷ್ಟೊಂದು ಬ್ರೈಟ್ನೆಸ್ ಇರುವಂಥ ಬರ್ತಾ ಇರುತ್ತೆ, ರಸ್ತೆ ಗೊತ್ತಾಗಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಹಳದಿ ಬಣ್ಣದ ವೈಸರು ನಮಗೆ ಸಹಾಯ ಮಾಡುತ್ತೆ. ಇದು ಎರಡನ್ನೂ ಹೊಂದಿರುವಂಥ ಈ ಒಂದು ಸಣ್ಣ ಸಿಸ್ಟಮ್ ಇದು. ಸಿಸ್ಟಮ್ ಅನ್ನೋದಕ್ಕಿಂತ ಒಂದು ಆ್ಯಡೆಡ್ ಒಂದು ಇದು ಸಾಮಗ್ರಿ. ಈ ವಸ್ತು ನಿಮ್ಮ ಕಾರ್ನಲ್ಲಿ ಇದ್ದರೆ ಬಹಳ ಅನುಕೂಲ. ಅದು ನೀವು ತುಂಬ ಶಾರ್ಟ್ ಡ್ರೈವರು ಮಾಡಿ, ಲಾಂಗ್ ಡ್ರೈವರು ಮಾಡಿ, ಇದು ನಿಮಗೆ ಬಹಳವಾಗಿ ಉಪಯೋಗಕ್ಕೆ ಬರುತ್ತೆ. ಆಮೇಲೆ ಒಂದು ವೇಳೆ ನೀವೇನಾದ್ರೂ ನಿಮ್ಮ ಮೆಮೊರೀಸ್ನ ಇದು ಮಾಡ್ಕೊಳ್ಬೇಕು ಅನ್ನೋದಾದರೆ ನೀವು ಈ ಒಂದು ರೆಕಾರ್ಡಿಂಗ್ನ ಒಂದು ಇದನ್ನು ಹಾಕ್ಕೊಳ್ಬೋದು, ಅಥವಾ ನಿಮ್ಮ ಮೊಬೈಲ್ನ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಾನು ಇನ್ನೊಂದು ಏನು ಹೇಳ್ತೀನಿ, ದಯಮಾಡಿ ನಿಮ್ಮ ಕಾರಲ್ಲಿ ಕುಡಿಯೋ ನೀರು ಸಾಕಷ್ಟಿರಲಿ, ಸಾಕಷ್ಟು ಕುಡಿಯೋ ನೀರು ಇಟ್ಕೊಳ್ಳಿ. ಕನಿಷ್ಠ ಒಂದು 4-5 ಲೀಟ್ರ್ ಇದ್ರಂತೂ ಬಹಳ ಇದು. ನೀವು ಹೋದ ಕಡೆ ಎಲ್ಲ ನೀರು ಹೆಚ್ಚು ನೀರಿದ್ದಷ್ಟು ನಿಮಗೆ ಒಂದು ರೀತಿ ಒಳ್ಳೆ ಡ್ರೈವಿಂಗ್ ಅನಿಸುತ್ತೆ. ಜೊತೆಗೆ ಪ್ರಯಾಣ ಮಾಡೋರ್ಗೂ ಸಹಿತ ತಕ್ಷಣ ನೀರು ಬೇಕು ಅಂತ ಹೇಳಿದ್ರೆ ನಮಗೆ ಎಲ್ಲೋ ನಿಲ್ಲಿಸಿ ಯಾವುದೋ ಊರು ನೀರು ನಮ್ಗೆ ಆಗ್ಬರಲ್ಲ ಅನ್ನೋದೇ ಆದರೆ ನಾವು ಬೇಕಾದ್ರೆ ಕುದಿಸಿ ಆರಿಸಿದ ನೀರನ್ನ ತೊಗೊಳ್ಬೋದು, ಅಥವಾ ಮನೆಯಿಂದ ಫಿಲ್ಟ್ರ್ ವಾಟರ್ನ ತೊಗೊಂಡು ಹೋಗ್ಬೋದು. ಹೊರಗಡೆ ಎಲ್ಲೂ ಫಿಲ್ಟ್ರ್ ವಾಟರ್ ಸಿಗಲ್ಲ ಅನ್ನೋದೇ ಆದರೆ ನಾವು ಇದನ್ನು ಇದು ಮಾಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಇನ್ನೊಂದು, ಒಂದು ವೇಳೆ ನೀವು ಕಾಫಿ ಪ್ರಿಯರೇ ಆದರೆ ಒಂದು ಸಣ್ಣ ಫ್ಲಾಸ್ಕನ್ನ ಇಟ್ಕೊಂಡ್ರೆ ನೀವು travel ಮಾಡ್ತಾ ನಿಮಗೆ ಬಯಸಿದ ಕಾಫಿಯನ್ನು ನೀವು ಕಾರ್ನಲ್ಲಿ ಇಟ್ಕೊಂಡು ಶೇಖರಣೆ ಮಾಡಿಕೊಂಡು ಕುಡಿಯೋದಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು. ನಂತರ ಹಾಗೆ ನಾವೇನು ಮಾಡ್ತೀವಿ ನೋಡಿ, ಇದೊಂದು ಕೆಲವೊಂದು ಸರಿ ಯಾವುದೋ ಇದರಲ್ಲಿ ಟಾಯ್ಲೆಟ್ ಸಿಗಲ್ಲ, ಎಲ್ಲೋ ಅನಿವಾರ್ಯವಾಗಿ ನಿಲ್ಲಿಸಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಅಂತಹ ಸಮಯದಲ್ಲಿ ಏನು ಮಾಡಬೇಕು ದೂರದ ಪ್ರಯಾಣದಲ್ಲಿ ಅನ್ನೋ ಪ್ರಶ್ನೆ ಬರುತ್ತೆ. ಅದಕ್ಕೆ ಹ್ಯಾಂಡ್ ಸ್ಯಾನಿಟೈಸರು ನಮಗೆ ಬಹಳ ಇದು ಮಾಡಿಕೊಡುತ್ತೆ. ಯಾಕೆಂದರೆ ನೀರನ್ನ ಜಾಸ್ತಿ ಖರ್ಚು ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಕುಡಿಯೋದಕ್ಕೆ ಬೇಕಾಗುತ್ತೆ, ಅಥವಾ ಕೈ ತೊಳ್ಕೊಳ್ಳೋಕ್ಕೆ ಒಂದು ಬಾಟ್ಲಲ್ಲಿ ಇಟ್ಕೊಂಡಿದ್ರೂ ಪರವಾಗಿಲ್ಲ. ಹ್ಯಾಂಡ್ ಸ್ಯಾನಿಟೈಸರು ನಾವು ತಕ್ಷಣವೇ ಅದು ಕೈಗೆ ಹಾಕ್ಕೊಂಡ್ರೆ ಒಂಥರ ಇನ್ಫೆಕ್ಷನ್ ಆಗೋದನ್ನ ಈ ರೀತಿ ಅದನ್ನು ತಡೆಯುತ್ತೆ. ಇದು ಸಹಿತ ನಿಮಗೆ ಒಂದು ಉಪಯೋಗಕ್ಕೆ ಬರುವಂಥ ಒಂದು ವಸ್ತು. ಇದನ್ನು ಸಹಿತ ನಿಮ್ಮ ಕಾರ್ನಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಆಮೇಲೆ ನಾನು ನಿಮಗಿನ್ನು ಇನ್ನೊಂದು ಹೇಳಬೇಕಿತ್ತು. ಕೆಲವೊಂದು ಈಗೆಲ್ಲ ಸ್ಮಾರ್ಟ್ ಕಾರ್ಡ್ಗಳು ಬರ್ತಾಯಿದೆ, DLಗಳು ಮತ್ತು ನಿಮ್ಮ ಕೆಲವೊಂದು ಡಾಕ್ಯುಮೆಂಟ್ಸು ಏನಿದೆ, ಆ ಡಾಕ್ಯುಮೆಂಟ್ಸ್ನ ಹೇಗೆ ಪ್ರಿಸರ್ವ್ ಮಾಡೋದು, ಎಲ್ಲಿರುತ್ತೆ, ಹೇಗೆ ಇಟ್ಕೋಬೇಕು ಅನ್ನೋದಾದರೆ, ಯಾಕೆಂದರೆ ಎಲ್ಲೇ ಹೋದರೂ ನಿಮಗೆ ಸಿಕ್ಕೋದು ಕಾರ್ ಡ್ರೈವಿಂಗ್ದು DLಗಳು, RCಗಳು. ಸ್ಮಾರ್ಟ್ ಕಾರ್ಡ್ ಇಟ್ಕೊಳ್ಳೋದಕ್ಕೆ ಇಂತಹ ಒಂದು ಇದನ್ನು ಇಟ್ಕೊಳ್ಳೋದು, ಪರ್ಸ್ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ನಿಮ್ಗೆ ಇದರಲ್ಲಿ ಎಲ್ಲ ಸಿಗುತ್ತೆ, ಪ್ರತಿಯೊಂದನ್ನು ಇಟ್ಕೊಳ್ಬೋದು, ನೀಟಾಗಿ ಇಟ್ಕೊಳ್ಬೋದು, ಸೇಫಾಗಿ ಇಟ್ಕೊಳ್ಬೋದು. ಜೊತೆಗೆ ಇದು ಒಂದು ಕಡೆ ಇದ್ದರೆ ನೀವು ಪದೇ ಪದೇ ನೀವು ಇದನ್ನು ತೆಕ್ಕೊಳ್ಳೋ ಇದಿರಲ್ಲ. ನೋಡಿ, ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ. ಇದರಲ್ಲಿ ನಿಮ್ಮ ಈ ಥರದೊಂದು ಸಣ್ಣ ಪೌಚ್ ಇಟ್ಕೊಂಬಿಟ್ರೆ ನಿಮ್ಮ DLದೇ ಆಗಲಿ, ನೋಡಿ DLದು ಮತ್ತು RC, ಈ ಥರದ್ದೆಲ್ಲ ಸ್ಮಾರ್ಟ್ ಕಾರ್ಡ್ಗಳನ್ನ ಇದರಲ್ಲಿ ಇಟ್ಕೊಳ್ಳೋದು ಬಹಳ ಒಳ್ಳೆಯದು. ಜೊತೆಗೆ ಇನ್ನೊಂದು ವಿಷಯ, ನೀವು ಕೆಲವೊಂದು ಸರಿ ಪ್ರಯಾಣ ಮಾಡಬೇಕಾದ್ರೆ ಯಾವುದೋ ಒಂದು ಇದರಲ್ಲಿ ಅನಿವಾರ್ಯತೆ ಬರುತ್ತೆ. ಅಂಥ ಸಮಯಕ್ಕೆ ಈ ಒಂದು ಟಾರ್ಚ್ ನಿಮ್ಮ ಕಾರ್ನಲ್ಲಿದ್ದರೆ ಬಹಳ ಒಳ್ಳೆಯದು. ಅದು ಯಾವುದೇ ಟಾರ್ಚ್ ಆಗಲಿ ಬಹಳ ಒಳ್ಳೆಯದು. ಇದನ್ನು ಸಹಿತ ನಿಮ್ಮಲ್ಲಿ ಇಟ್ಕೊಳ್ಳೋದು ಒಂದು ನನ್ನ ಸಲಹೆ ಪ್ರಕಾರ ಇದೊಂದು ಒಳ್ಳೆಯ ಅಭ್ಯಾಸ. ಹಾಗೆ ನನ್ನಿಂದ ನಿಮಗೆ ಇನ್ನೊಂದು ನನ್ನ ಸಿದ್ಧತೆ ಪ್ರಕಾರ ತಮಗೆ ಹೇಳೋದಾದರೆ, ನೀವು ಒಂದು ಪೌಚನ್ನು ಕಾರಿನ ಹಿಂಭಾಗದಲ್ಲಿ ಅಥವಾ ನಿಮಗೆ ಎಲ್ಲೇ ಕೈಗೆ ಸಿಗುತ್ತೆ, ನಿಮ್ಮ ನೆನಪಿರುತ್ತೆ, ಅದನ್ನು ಇಟ್ಕೊಳ್ಳಿ. ಅದರೊಳಗಡೆ ನಿಮ್ಮ ಕಾರ್ಗೆ ಪೊಲ್ಯೂಷನ್ದು ಇದೇನಿರುತ್ತೆ ಸರ್ಟಿಫಿಕೇಟು, ಅದು ಜೊತೆಗೆ ಇನ್ಶೂರೆನ್ಸಿಗೆ ಸಂಬಂಧಪಟ್ಟಿದ್ದು, ಕಾರು ಇನ್ಶೂರೆನ್ಸಿಗೆ ಸಂಬಂಧಪಟ್ಟಿದ್ದಂಥ ಒಂದು ಸೆಟ್ ಡಾಕ್ಯುಮೆಂಟು, ಬಟ್ ಇದನ್ನು ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಇದಿದ್ದರೆ ನಿಮಗೆ ಸಮಯದಲ್ಲಿ ನಿಮ್ಮನ್ನು ಕಾಪಾಡುತ್ತಿದ್ದು. ಯಾಕೆಂದರೆ ಎಲ್ಲ ಕಡೆಯೂ ಪೊಲ್ಯೂಷನ್ ಕಂಟ್ರೋಲ್ ಇದನ್ನು ಕೇಳೋದ್ರಿಂದ ನಿಮಗೆ ಈ ಒಂದು ಇದು ಬಹಳವಾಗಿ ಇದ್ದಿರುತ್ತೆ. ಅದೇ ರೀತಿ ಹಿಂಭಾಗದಲ್ಲೂ ಸಹಿತ ಒಂದು ಸ್ಕ್ರಿಬಲ್ ಪ್ಯಾಡ್ ನಿಮ್ಮ ಕಾರ್ನಲ್ಲಿ ಇರಲಿ, ಒಂದು ಬರವಣಿಗೆಗಾಗಲಿ ಇತ್ಯಾದಿಗೆ ಒಂದು ಸ್ಕ್ರಿಬಲ್ ಪ್ಯಾಡು, ಸ್ವಲ್ಪ ಪೆನ್ನು, ಯಾವುದಾದ್ರು ಒಂದಷ್ಟು ಪೆನ್ಗಳನ್ನ ಇಟ್ಕೊಂಡ್ರೆ ಅದು ಒಳ್ಳೆಯದು. ನಿಮ್ಮ ಮೆಮೊರೀಸ್ನ ಏನೋ ಒಂದು ಬರ್ಕೊಳ್ಬೇಕು ಸಡನ್ನಾಗಿ ಅನ್ನೋದಾದರೆ ನಿಮಗೆ ಬಹಳವಾಗಿ ಸ್ಕ್ರಿಬಲ್ ಪ್ಯಾಡ್ ಬೇಕಾಗುತ್ತೆ. ಇದು ಹಿಂಭಾಗದ ಒಂದು ಇದು. ಜೊತೆಗೆ ಸಾಮಾನ್ಯವಾಗಿ ಎಲ್ಲ ಕಾರ್ನಲ್ಲೂ ಟಿಶ್ಯೂ ಪೇಪರ್ ಇಡ್ತಾರೆ, ಅದು ಬಹಳ ಒಳ್ಳೆಯದು. ಜೊತೆಗೆ ಇನ್ನೊಂದು ಕೆಲವು ಕಡೆ ನಮ್ಮ ಇದರಲ್ಲಿ ನಾವು ಸಾಮಾನ್ಯವಾಗಿ ತುಂಬ ಬಿಸಿಲಿದ್ದಾಗ ಇದು ಮಾಡ್ತಾ ಇರ್ತೀವಿ. ಅಂಥದಕ್ಕೆ ಈ ಒಂದು ನಿಮ್ಮ ಪ್ರೀಮಿಯಮ್ ಇದೇನಿದೆ, ರಿಫ್ರೆಶಿಂಗ್ ವೆಟ್ ವೈಪ್ಸ್ ಏನಿದೆ, ನೀವು ಡ್ರೈವ್ ಮಾಡ್ತಾ ಮಾಡ್ತಾ ತುಂಬ ಸುಸ್ತಾಗುತ್ತೆ, ಸ್ವಲ್ಪ ಕಣ್ಣು ಇದಾಗುತ್ತೆ ಅನ್ನೋದಾದರೆ, ಸ್ಟ್ರೈನ್ ಆಗುತ್ತೆ ಅನ್ನೋದಾದರೆ, ಈ ಒಂದು ವೆಟ್ ಕ್ಲಾತಿಂದ ಅಥವಾ ವೆಟ್ ಇದರಿಂದ ನಿಮ್ಮ ಮುಖನ ಸ್ವಲ್ಪ ಇದು ಮಾಡಿಕೊಂಡ್ರೆ ಮುಖ ತೊಳೆದಷ್ಟೇ ಸ್ವಲ್ಪ ರಿಲೀಫ್ ಸಿಗುತ್ತೆ.
ಮುಂದೆ ಬಂದಾಗ ಈ ಒಂದು ತ್ರಿಕೋನಾಕೃತಿ ನಿಮಗೆ ಕಾಣಿಸ್ತಾ ಇದೆ. ಈ ತ್ರಿಕೋನಾಕೃತಿ ಯಾತಕ್ಕೆ ಬೇಕು ನಮಗೆ ಅಂತ ಹೇಳಿದ್ರೆ, ಒಂದು ವೇಳೆ ಹೈವೇನಲ್ಲಿ ನಮ್ಮ ವಾಹನಗಳನ್ನ ನಿಲ್ಲಿಸಿದಾಗ ಒಂದು ನಮ್ಮ ವಾಹನದ ಹಿಂಭಾಗದಲ್ಲಿ ಈ ಒಂದು ತ್ರಿಕೋನಾಕೃತಿಯನ್ನು ಇಟ್ಟರೆ ಇದು ರಿಫ್ಲೆಕ್ಟರ್ ಟೈಪು ವರ್ಕ್ ಆಗುತ್ತೆ. ಹಜಾರ್ಡ್ ಲ್ಯಾಂಪ್ ಹಾಕಿದ್ರೂ ಸಹಿತ ಯಾವ್ದಾದ್ರು ವಾಹನ ಹಿಂಭಾಗದಿಂದ ಬಂದಾಗ ಇದು ನಮ್ಮ ಸ್ವಲ್ಪ ದೂರದಿಂದಲೇ ನಮ್ಮನ್ನು ಸುಲಭವಾಗಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು. ಇದು ರಿಫ್ಲೆಕ್ಷನ್ ಕೊಡೋದ್ರಿಂದ ರಾತ್ರಿ ಹೊತ್ತು ಇದು ಸಹಿತ ನಮಗೆ ಎಸೆನ್ಷಿಯಲ್ ಆಗಿ ನಮಗೆ ತೀರಾ ಅವಶ್ಯಕವಾಗಿ ಬೇಕಾದಂಥ ಒಂದು ಸಾಮಗ್ರಿ. ಆಮೇಲೆ ಕೆಲವೊಂದು ಸರಿ ಲೈಟ್ಗಳು ರಾತ್ರಿಯೆಲ್ಲ ಉರ್ಕೊಳ್ಳುತ್ತೆ, ಮುಂದಿನ ಹೆಡ್ಲ್ಯಾಂಪ್ಸು, ಅವುಗಳನ್ನ ವಾರಕ್ಕೊಂದು ಸರಿ ಈ ಒಂದು ಲಿಕ್ವಿಡಿಂದ ನಾವು ಇದನ್ನು ಸ್ವಲ್ಪ ಉಜ್ಜಿ ರಬ್ ಮಾಡಿಕೊಂಡ್ರೆ, ಉಜ್ಜಿದ್ರೆ ಸ್ವಲ್ಪ ಅದು ಸಹಿತ ಕರೆ ಕಟ್ಟೋದು ಇದಾಗುತ್ತೆ. ಗ್ಲಾಸ್ ಕ್ಲೀನರ್ ಇರಲಿ ನಿಮ್ಮಲ್ಲಿ, ಬೇಕಾಗುತ್ತೆ. ಒಂದು ವೇಳೆ ಹೋಗ್ತಾ ಇರೋಂಥ ಇದರಲ್ಲಿ ಮಳೆ ಗಿಳೆ ಬಂದರೆ, ನೀರಿದಾದರೆ ಇದನ್ನು ನೀರನ್ನ ನಾವು ಗ್ಲಾಸಿಂದ ತೆಗೆಯೋದಕ್ಕೆ ಇದನ್ನು ಉಪಯೋಗಿಸ್ಬೋದು. ನಿಮ್ಮ ಪ್ರತಿ ಇದರಲ್ಲೂ ನಿಮ್ಮ ಕಾರ್ನಲ್ಲಿ ಒಂದು ಟೈರ್ ಇನ್ಫ್ಲೇಟರ್ ಇರಲಿ. ಎಲ್ಲಿ ಹೋಗ್ತೀರಾ, ಎಷ್ಟು ದೂರ ಬರ್ತೀರೋ ಗೊತ್ತಾಗಲ್ಲ. ಹೋದ ಕಡೆ ಎಲ್ಲ ನಿಮಗೆ ನೈಟ್ರೋಜನ್ ಸಿಗಲ್ಲ. ಕೆಲವೊಂದು ಸರಿ ಟೈರ್ ಪಂಚರ್ ಆಗಿರೋದು ತುಂಬ ಲೈಟಾಗಿ ಲೀಕ್ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನಿಮಗೆ ಇದು ಬಹಳವಾಗಿ ನಿಮಗೆ ಈ ಒಂದು ಇದು ನಿಮಗೆ ಅನುಕೂಲಕರವಾಗುತ್ತೆ. ಯಾಕೆಂದರೆ ಇದು ನೀವು ಎಷ್ಟು ಎಸೆನ್ಷಿಯಲ್ ಅಂತಂದರೆ, ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಸುತ್ತಮುತ್ತ ಎಲ್ಲೂ ಹತ್ತಿರದಲ್ಲಿ ನಿಮಗೆ ಏರ್ ಗಾಳಿ ಹಾಕುವಂಥ ಪೆಟ್ರೋಲ್ ಬಂಕೇ ಆಗಲಿ ಅಥವಾ ಒಂದು ಸ್ಥಳ ಆಗಲಿ ಸಿಗೋಲ್ಲ. ಅದು ನೀವು ದೂರದ ಉತ್ತರ ಭಾರತದ ಕಡೆ ಅಂತೂ ಹೊರಟ್ರಂತೂ ನಿಮಗೆ ಒಂದು ಪೆಟ್ರೋಲ್ ಬಂಕ್ ಸಿಗೋದೇ ಒಂದು 45-46 ಕಿಲೋಮೀಟ್ರಿಗೊಂದು. ಹಳ್ಳಿಗಳಂತೂ ನಿಮಗೆ ಕಣ್ಣಿಗೂ ಕಾಣಿಸಲ್ಲ ನಮ್ಮ ದಕ್ಷಿಣ ಭಾರತದ ಕಡೆ. ಹಾಗಿರೋದ್ರಿಂದ ಒಂದು 25-30 ಕಿಲೋಮೀಟ್ರು ಮಧ್ಯದಲ್ಲಿ ಯಾವ್ದಾದ್ರು ಇದಾಯಿತು ಅಂದರೆ ನಿಮ್ಮ ವಾಹನಕ್ಕೆ ತಕ್ಷಣಕ್ಕೆ ಬೇಕಾಗುವಂಥದ್ದು ಈ ಒಂದು ಟೈರ್ ಇನ್ಫ್ಲೇಟರ್, ಇದು ಸಹಿತ ಇರಲಿ. ಹಾಗೆ ನಿಮಗೆ ಒಂದು ಟಿಶ್ಯೂ ಪೇಪರ್ದು ಈಗಾಗಲೇ ಹೇಳಿದ್ದೀನಿ ನಾನು. ಇದಕ್ಕಿಂತ ಜೊತೆಗೆ ಮುಖ್ಯವಾಗಿ travel ಮಾಡಬೇಕಾದ್ರೆ ನಮಗೆ ನಾವೆಲ್ಲರೂ ಒಂದು ಅನುಸರಿಸಬೇಕಾಗಿರೋದು, ಬಹಳ ನಾವೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇರೋದು ಈ ಫಸ್ಟ್ ಏಡ್ ಬಾಕ್ಸ್ಗಳನ್ನ. ಏಕೆಂದರೆ ಒಂದು ಅಷ್ಟು ಗ್ಲೂಕೋಸು, ಪೇಯ್ನ್ ಕಿಲ್ಲರ್ಸು, ಜೊತೆಗೆ ತಲೆನೋವಿನ ಮಾತ್ರೆ, ಸ್ಪ್ರೇನ್ಸು ಇತ್ಯಾದಿಗಳು ಇಟ್ಕೊಂಡಾಗ ಇದು ಬಹಳವಾಗಿ ನಮ್ಮನ್ನು ತುಂಬ ಲಾಂಗ್ ಡಿಸ್ಟೆನ್ಸ್ ಪ್ರಯಾಣನ ಇದು ಕೆಲವೊಂದು ಸರಿ ನಮ್ಮ ಆರೋಗ್ಯನ ಅನುಕೂಲಕರವಾಗಿ ನಾವು ಅಲ್ಲೇ ತಕ್ಷಣಕ್ಕೆ ಸಮಾಧಾನಕರವಾಗಿ ಅದೊಂದು ಟ್ರೀಟ್ಮೆಂಟ್ ಕೊಟ್ಕೊಳ್ಬೋದು. ಇದು ಅಷ್ಟೇ ಒಂದು ಇಂತಹ ಬಟ್ಟೆಗಳು ನಮಗೆ ತುಂಬ ಇದಾಗುತ್ತೆ. ಫೈಬರ್ ಕ್ಲಾತ್ಸ್ ಇದು ಸಹಿತ ನಮ್ಮ ವಾಹನನ ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಮಾಡುತ್ತೆ. ಒಂದು ಛತ್ರಿ ಸಹಿತ ನಿಮ್ಮಲ್ಲಿರಲಿ. ಏಕೆಂದರೆ ಯಾವುದೇ ಇದಕ್ಕೆ ಹೋಗ್ತೀರಾ, ಬಿಸಿಲಿರುತ್ತೆ ಅಥವಾ ಮಳೆ ಬರುತ್ತೆ, ಆ ಒಂದು ಸೀಸನ್ಗಿರಲಿ. ಇದಿಷ್ಟನ್ನು ಹಾಕ್ಕೊಳ್ಳೋಕ್ಕೆ ಎರಡು ಬ್ಯಾಗು, ಇದಿಷ್ಟು ಇದು ಮಾಡ್ಕೊಳ್ಬೇಕಾಗುತ್ತೆ. ಇದಾದ ಮೇಲೆ ಇನ್ನೊಂದು ಪ್ರಮುಖವಾದ ವಿಷಯ ನಿಮ್ಮ ಕಾರ್ನಲ್ಲಿರಬೇಕಾಗಿದ್ದು ಕೂಲೆಂಟು.
ನೀವು ಯಾವುದೇ ಕಂಪ್ನಿ ಇಂಥದೇ ಕಂಪ್ನಿದು ಉಪಯೋಗಿಸಿ ಅಂತ ಹೇಳಲ್ಲ, ನೀವು ಯಾವುದೇ ಕಂಪ್ನಿದು ಬೇಕಾದ್ರೆ ಇದು ಮಾಡಿದ್ರು ಎಂಜಿನ್ನು ಇದರಲ್ಲಿ ಪ್ರತಿನಿತ್ಯ ಕೂಲೆಂಟ್ಗಳನ್ನ ನೋಡ್ಕೊಳ್ತಾ ಇರಬೇಕು. ಹಾಗೆ ನಿಮ್ಮ ವೈಪರ್ ಇದರಲ್ಲಿ ನೀರು ಸರಿಗಿದೆಯಾ ಅನ್ನೋದನ್ನ ನೋಡ್ಕೊಳ್ತಾ ಇರಬೇಕು. ಅದು ನೋಡಿಕೊಂಡ್ರೆ ನೀವು ಅರ್ಧ ಗೆದ್ದೆಗೆ. ಕೆಲವೊಂದು ಸರಿ ಪೂರ್ತಿ ಕೂಲೆಂಟ್ ಖಾಲಿ ಆದಾಗ ಎಂಜಿನ್ ಹೀಟಾಗಿ ನಮಗೆ ಪ್ರವಾಸಕ್ಕೆ ಅಡಚಣೆ ಆಗೋದ್ರಿಂದ ಹೀಗೆ ಆಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು ಅಂದರೆ ಕೂಲೆಂಟು ಹಾಗೂ ಎಂಜಿನ್ನಲ್ಲಿರುವಂಥ ನೀರಿನ ಮಟ್ಟನ ನಾವು ನೋಡ್ಕೊಳ್ಳೋದು ಬಹಳ ಒಳ್ಳೆಯದು. ಹಾಗಾಗಿ ನಿಮ್ಮ ಕಾರಲ್ಲಿ ಕೂಲೆಂಟ್ದು 1 ಅಥವಾ 2 ಬಾಟ್ಲ್ಗಳು ಸ್ಟಾಕ್ ಇರಲಿ. ಅದೇ ರೀತಿ ಎಂಜಿನ್ ಆಯಿಲ್ದು ಸಹಿತ ಸಾಧ್ಯ ಆದರೆ ಚೆಕ್ ಮಾಡಿಸಿ. ಹೇಗಿತ್ತು ಇವತ್ತಿನ ಸಂಚಿಕೆ? ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮೈಸೂರು ಪೋಸ್ಟ್ನಲ್ಲಿ ಇಂತಹ ವಿಚಾರಗಳು ಮತ್ತಷ್ಟು ನಿಮ್ಮ ಮುಂದೆ ಹಾಡ್ಕೊಳ್ತಾ ಹೋಗುತ್ತೆ. ಮುಂದಿನ ಸಂಚಿಕೆಯಲ್ಲೂ ಅಷ್ಟೇ ಕೆಲವೊಂದಷ್ಟು ಸಿದ್ಧತೆ ಜೊತೆಗೆ ನಮ್ಮ ಲಗೇಜ್ಗಳನ್ನ ಹೇಗೆ ನಾವು ಇಟ್ಕೊಳ್ಬೇಕು, ಒಂದು ಕಾರ್ನಲ್ಲಿ ಎಷ್ಟು ಜನ ಇದ್ದರೆ ನಾವು ಸುರಕ್ಷಿತವಾಗಿ ಪ್ರಯಾಣ ಮಾಡಬಹುದು ಇತ್ಯಾದಿಗಳ ಬಗ್ಗೆ ಕೆಲವೊಂದು ತಾಂತ್ರಿಕ ಅಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ಆನಂತರ ನಮ್ಮ ರಸ್ತೆಯ ಪಯಣದಲ್ಲಿ ನಾವು ಮುಂದುವರಿಯೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಿರೀಕ್ಷೆ ಮಾಡ್ತಾ ಇರ್ತೀನಿ. ನಮಸ್ಕಾರ, ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಮತ್ತೆ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.